ಹಾಯ್ ವಿದ್ಯಾರ್ಥಿಗಳು, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, S L C results ಎರಡು ಸಾವಿರದ ಇಪ್ಪತ್ತೈದು ಈ ಬಾರಿಯ ಎಸ್ ಎಲ್ ಸಿ ಪರೀಕ್ಷೆಯ ಮೌಲ್ಯ ಫಲಿತಾಂಶ ಬೇಗನೆ ಬರುವ ನಿರೀಕ್ಷೆ ಇದೆ. ಏಕೆಂದರೆ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಹಿಂದಿನ ಶೈಕ್ಷಣಿಕ ವರ್ಷಕ್ಕೆ ಈ ವರ್ಷ ಬೇಗನೆ ಶುರುವಾಗಲಿದೆ. ಯಾಕಂದರೆ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿಯು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೌಲ್ಯಮಾಪನ ಕಾರ್ಯವನ್ನು ಏಪ್ರಿಲ್ ಹನ್ನೊಂದರಿಂದ ಆರಂಭಿಸಲಿದ್ದು, ಇದಕ್ಕಾಗಿ ಶಿಕ್ಷಕರಿಗೆ ಸೂಚನೆಗಳನ್ನು ಆಲ್ರೆಡಿ ನೀಡಲಾಗಿದೆ. ಈಗಾಗಲೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ಶಿಕ್ಷಕರು ಉತ್ತರ ಪತ್ರಿಕೆಯ ಮೌಲ್ಯಮಾಪನ ಕಾರ್ಯಕ್ಕೂ ಅಣಿಯಾಗಲಿದ್ದಾರೆ. ಬಹುತೇಕ ಏಪ್ರಿಲ್ ಕೊನೆಯ ವಾರದೊಳಗೆ ಮೌಲ್ಯಮಾಪನ ಮುಗಿಯಲಿದ್ದು, ಈ ಬಾರಿಯ ಪರೀಕ್ಷೆಯ ಫಲಿತಾಂಶ ಮೇ ಮೊದಲ ವಾರದಲ್ಲಿ ಪ್ರಕಟಗೊಳ್ಳುವ ನಿರೀಕ್ಷೆಗಳಿವೆ. ಹಾಗಾದರೆ ಈ ವರ್ಷ ಎಸ್ ಎಲ್ ಸಿ ಪರೀಕ್ಷೆಯ ನಾಲ್ಕು ವಿಷಯಗಳು ಮುಗಿದಿವೆ. ಕನ್ನಡ, ಗಣಿತ, ಇಂಗ್ಲೀಷ್ ಹಾಗೂ ಸಮಾಜ ವಿಜ್ಞಾನ ಪರೀಕ್ಷೆಗಳು ಆಲ್ರೆಡಿ ಏನಾಗ್ಬಿಟ್ಟಿದೆ, ಮುಕ್ತಾಯಗೊಂಡಿವೆ. ವಿಜ್ಞಾನ ತೃತೀಯ ಭಾಷೆಯ ಪತ್ರಿಕೆಗಳು ಬಾಕಿ ಇವೆ. ಏಪ್ರಿಲ್ ಎರಡರಂದು ವಿಜ್ಞಾನ ಪರೀಕ್ಷೆ, ಏಪ್ರಿಲ್ ನಾಲ್ಕರಂದು ತೃತೀಯ ಭಾಷೆ ಪರೀಕ್ಷೆ ನಿಗದಿಯಾಗಿದೆ. ಇದ ಇದಾಗುತ್ತಲೇ ಕೆಲ ದಿನಗಳ ಬಿಡುವಿನ ಬಳಿಕ ಮೌಲ್ಯಮಾಪನ ಶುರುವಾಗಲಿದೆ. ಅಂದರೆ ಏಪ್ರಿಲ್ ಹನ್ನೊಂದಕ್ಕೆ ಮೌಲ್ಯಮಾಪನ ಆರಂಭವಾಗುವುದು ಎಂದು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಕಳೆದ ವರ್ಷ ಏಪ್ರಿಲ್ ಹದಿನೈದರಂದು ಮೌಲ್ಯಮಾಪನಗಳು ಶುರುವಾಗಿದ್ದವು. ಏಪ್ರಿಲ್ ಅಂತ್ಯಕ್ಕೆ ಮುಕ್ತಾಯಗೊಂಡಿದ್ದವು. ಇದಾದ ಸುಮಾರು ಹತ್ತು ದಿನಗಳ ಬಳಿಕ ಫಲಿತಾಂಶ ಪ್ರಕಟಗೊಂಡಿತ್ತು. ಆದರೆ ಈಗ ತಾನೇ ಈಗ ಈ ಬಾರಿಯ ಈಗಾಗಲೇ ಪಿ ಯು ಸಿ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮುಗಿಯುವ ಹಂತಕ್ಕೆ ಬಂದಿದ್ದರೆ ಏಪ್ರಿಲ್ ತಿಂಗಳಲ್ಲೇ ಫಲಿತಾಂಶ ಬರುವ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಹಾಗಾದರೆ Karnataka S S L C ಫಲಿತಾಂಶವನ್ನು ಎರಡು ಸಾವಿರ ಇಪ್ಪತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂಬತ್ತರಂದು ಬೆಳಗ್ಗೆ ಹನ್ನ ಹತ್ತು ನಲವತ್ತಕ್ಕೆ ಪ್ರಕಟಿಸಲಾಗಿತ್ತು. ಈ ಬಾರಿಯ ಮೌಲ್ಯಮಾಪನ ಬೇಗನೆ ಶುರುವಾಗುವುದರಿಂದ ಫಲಿತಾಂಶವು ಬೇಗನೆ ಸಿಗಬಹುದು ಎನ್ನುವ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿದೆ. ಜೂನ್ನಲ್ಲಿ ಪಿ ಯು ಸಿ ಪ್ರಥಮ ತರಗತಿಗಳನ್ನು ಆರಂಭಿಸುವ ಉದ್ದೇಶದಿಂದ ಮಂಡಳಿಯು ಕ್ರಮ ತೆಗೆದುಕೊಳ್ಳಲಾಗ್ತಿದೆ. ಹಾಗಾದರೆ ಮೊದಲ ಪರೀಕ್ಷೆ ಫಲಿತಾಂಶದ ಬಳಿಕ ಎರಡನೇ ಪರೀಕ್ಷೆ ದಿನಾಂಕ, ಎರಡನೇ ಪರೀಕ್ಷೆ ಮುಗಿದ ಮೇಲೆ ಮೂರನೇ ಪರೀಕ್ಷೆ ದಿನಾಂಕ ಪ್ರಕಟಿಸಲಾಗ್ತಾ ಇದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಎಸ್ ಎಲ್ ಸಿ ಪರೀಕ್ಷೆಯ ಎರಡನೇ ಫಲಿತಾಂಶವನ್ನು ಜುಲೈ ಹತ್ತರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರಕಟಿಸಲಾಗಿತ್ತು. ಕರ್ನಾಟಕ ಎಸ್ ಎಲ್ ಸಿಯ ಪರೀಕ್ಷೆಯ ಮೂರನೇ ಫಲಿತಾಂಶವನ್ನು ಆಗಸ್ಟ್ ಇಪ್ಪತ್ತಾರರಂದು ಘೋಷಿಸಲಾಗಿತ್ತು. ಕರ್ನಾಟಕ ಶಾಲಾ ಪರೀಕ್ಷೆಗಳು ಮತ್ತು ಮೌಲ್ಯಮಾಪನ ಮಂಡಳಿಯು ಕೆ ಎಸ್ ಇ ಎ ಬಿ ತಾತ್ಕಾಲಿಕ ಬಿಡುಗಡೆ ಮಾಡಿ. ವಿದ್ಯಾರ್ಥಿಗಳು ಕರ್ನಾಟಕ ಹತ್ತನೇ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದನ್ನು ಅಧಿಕೃತ ವೆಬ್ಸೈಟ್ ಒಂದು ಅಲ್ಲಿ ಪರಿಶೀಲಿಸಬಹುದು. ಕರ್ನಾಟಕ ಎಸ್ ಎಲ್ ಸಿ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದನ್ನು ಪರಿಶೀಲಿಸಲು ಅವರು ನೋಂದಣಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ನಮೂದಿಸಿದರೆ ಸಾಕು, ನಿಮ್ಮ ಫಲಿತಾಂಶ ನೋಡಬಹುದು. ಓಕೆ, ಇಷ್ಟು ಎಸ್ ಎಲ್ ಸಿಗೆ ಸಂಬಂಧಪಟ್ಟ ಹಾಗೆ ದ್ವಿತೀಯ ಪಿ ಯು ಸಿ ಮತ್ತು ಎಸ್ ಎಲ್ ಸಿಗೆ ರಿಸಲ್ಟ್ ಎರಡೂ ಕೂಡ ಹೇಳಿದ್ದೇನೆ. Okay, thank you friends, thank you. S L C science ಮತ್ತು ಹಿಂದಿ ನೋಟ್ಸ್ಗಳು ಕೂಡ ನನ್ನ ಚಾನಲಲ್ಲಿದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆ ನೋಟ್ಸ್ಗಳನ್ನು ನೋಡಿಕೆ. ಓಕೆ.